ಯಾವ ರೀತಿ ಆವತ್ತು ವಚನಕಾರರಿಗೆ ವಿರೋಧವಿತ್ತೋ ಇವತ್ತು ಸೊಸೈಟಿ ಹಂಗೆ ಇದೆ. ಅಷ್ಟು ಸುಲಭ ಅಲ್ಲ. ಪ್ರತಿ ಕ್ಷಣಕ್ಕೂ ಅಗ್ನಿ ಪರೀಕ್ಷೆಗಳು ಬರ್ತದೆ. ಒಬ್ಬ ಒಳ್ಳೇದು ಮಾಡಕ್ ಹೊಂಟ್ರ ಸಾಕು, ಏ ಅವ ಬಿಳ ಹುಚ್ಚುಳ ಮಗ ಅವ, ಅವಂದೇನೋ ಉದ್ದೇಶ ಐತಿ, ಅವ ಏನೋ ಮಾಡಕ್ ಹೊಂಟಾನ, ನೀನೇನ್ ಮಾಡಿದ್ವೋ ಪುಣ್ಯಾತ್ಮ, ಅವ ಏನೋ ಮಾಡಕತ್ತಾನ, ಮಾಡಕ್ ಬಿಡ್ ಬಿಡವ, ಅವಂಗ ಏನೋ ತಿಳಿದೈತಿ, ಏನೋ ಹೊಳದೈತಿ, ಕಸ್ಕೊಳಕ್ ಹತ್ತಿಲ್ಲಲ್ಲವ. ತನ್ನ ರೊಕ್ಕ ಖರ್ಚು ಮಾಡ್ಕೊಂಡ್ ತಾನ ಬಂದ್ ತಾನ ನಾಲ್ಕು ಮಾತು ಹೇಳೋದ್ರ ನಿನಗೇನ್ ಕಡಿತು, ಏನ್ ಹೊಟ್ಟಿ ಉರಿ? ಬರೀ ಅದೇ, ಯಾವ ಕಡೆ ಹೋಗಿ ಅದೇ. ಸೊ ಅದಕ್ಕೆ ನಾವೆಲ್ಲ ನಾವೇನ್ ಮಾಡ್ತೀವಿ, ಕುವೆಂಪುರವ್ರದ್ದು ಒಂದೇನೋ ಮಾತಿದೆ, ನನಗದು ಬಹಳ ನೆನಪಾಯ್ತದೆ. ಏನು? ಕತ್ತಿ ಪರದೇಶೀಯದಾದರೆ ಮಾತ್ರ ನೋವೇ, ನಮ್ಮವರೇ ಸರಿಯಾಗಿ ಹೊಸೆದು ಹೆಣೆದು ತಿವಿದರೆ ಅದು ಹೂವೇ.